ಈ ಇಂಟ್ರೋವರ್ಟ್ ಮಕ್ಕಳು ಹೇಗಿರ್ತಾರೆ ಅಂತ ಅಂದರೆ ತುಂಬ ಸಂಕೋಚದ ಸ್ವಭಾವದ ಮಕ್ಕಳಾಗಿರ್ತಾರೆ. ಈ ಸಂಕೋಚದ ಸ್ವಭಾವದಿಂದ ಅವರು ಎಲ್ಲಿ ಹೋದ್ರೂ ಜನರ ಜೊತೆ ಸರಿಯಾಗಿ ಬೆರಿತಾ ಇರೋದಿಲ್ಲ, ತಮ್ಮಷ್ಟಕ್ಕೆ ತಾವೇ ಉಳ್ಕೋತಾರೆ. ಈ ಥರ ತಮ್ಮಷ್ಟಕ್ಕೆ ತಾವೇ ಕೂರೋದ್ರಿಂದ ಎಷ್ಟೋ ವಿಚಾರಗಳು ಅವರ ವಿವೇಚನಾ ಶಕ್ತಿಯ ಅನುಸಾರವಾಗೇ ಅವರಿಗೆ ನೆನಪಿನಲ್ಲಿ ಉಳಿಯುತ್ತೆ. ಉದಾಹರಣೆಗೆ, ಒಂದು ಪಕ್ಷಿ ರೆಕ್ಕೆಯನ್ನು ಬಿಚ್ಚಿದಾಗ ಮಾತ್ರ ಹಾರತ್ತೆ ಅನ್ನೋದು ಸತ್ಯ ವಿಚಾರ. ಆದರೆ ಆ ಮಗುವಿಗೆ ಯಾರ ಜೊತೆನೂ ಬೆರಿದೇ ಇರೋ ಕಾರಣದಿಂದ ಅದು ಯಾವಾಗಲೂ ಹಾರ್ತಾನೆ ಇರುತ್ತೆ ಅನ್ನೋ ಒಂದು ತಪ್ಪಾದ ಕಲ್ಪನೆ ಎಲ್ಲೇ ತನ್ನ ಇಡೀ ಜೀವನವನ್ನು ಅವನು ಕಳಿಬೋದು. ಇದು ಸುಮ್ಮನೆ ಉದಾಹರಣೆಗೆ ನಾನು ಸೂಚಿಸಿದ್ದು. ಅಂದರೆ ಅವನ ಕಲ್ಪನೆಯಲ್ಲಿ ಅವನು ಏನು ಆಲೋಚಿಸ್ತಾನೋ ಅದೇ ನಿಜ ಅಂತ ಅವನು ಭಾವಿಸ್ತಾ ಬೆಳೀತಾನೆ. ಸತ್ಯ ಏನು ಸುಳ್ಳು ಯಾವುದು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನನೇ ಪಡೋದಿಲ್ಲ. ಇದ್ರ ಜೊತೆ ಜೊತೆಗೆ ಆ ಮಗು, ಇಂಟ್ರೋವರ್ಟ್ ಮಗು ಏನಿರತ್ತೆ, ಭಯ ಕೂಡ ಅವನ ಮನಸ್ಸಿನಲ್ಲಿ ಇರೋದ್ರಿಂದ ಮಾತಾಡುವಾಗ ತೊದಲೋದು, ಸಡನ್ನಾಗಿ ಏನು ಮಾತಾಡಬೇಕು ಅಂತ ಅವನು ಅಂದ್ಕೊಂಡಿರ್ತಾನೋ ಅದನ್ನು ಮರ್ತು ಹೋಗೋದು, ಈ ಎಲ್ಲ ತೊಂದರೆಗಳನ್ನು ಇಂಟ್ರೋವರ್ಟ್ ಮಕ್ಕಳು ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ತಂದೆ ತಾಯಿಗಳಿಗೆ ಈ ಎಲ್ಲ ತೊಂದರೆಗಳು ಒಂದು ಸಮಸ್ಯೆಯಾಗಿ ಕಾಡೋದಕ್ಕೆ ಶುರುವಾಗತ್ತೆ. ಏನು ಈ ಮಗುವಿನ ಸಮಸ್ಯೆ ಅಂತ ತಿಳಿದುಕೊಳ್ಳೋದಕ್ಕೆ ಅವರು ಮಗುವನ್ನು ಬೇರೆ ಬೇರೆ ಡಾಕ್ಟರ್ಗಳ ಹತ್ರ ಕರೆದುಕೊಂಡು ಹೋಗ್ತಾರೆ. ಸ್ಕೂಲ್ನಲ್ಲಿ ಪಾಠ ಕೇಳಿಸ್ಕೊಳ್ಳುವಾಗ ಗಮನ ಪಾಠದ ಕಡೆ ಇರೋದಿಲ್ಲ ಇಂಥ ಮಕ್ಕಳಿಗೆ. ಯಾಕಂದರೆ ಸದಾ ಅವರು ಅವರದೇ ಆದ ಒಂದು ಲೋಕದಲ್ಲಿ ಮುಳುಗಿರ್ತಾರೆ. ಆ ಥರ ಅವರದೇ ಆದ ಲೋಕದಲ್ಲಿ ಅವರು ಮುಳುಗಿರೋದ್ರಿಂದ ಪಾಠ ಕೂಡ ಮನನವಾಗೋದಿಲ್ಲ. ಹಾಗಾಗಿ ಸ್ಕೂಲ್ನಲ್ಲಿ ಕೂಡ ಆ ಮಗು ಎಲ್ಲ ವಿಷಯಗಳಲ್ಲೂ ಹಿಂದೆಯೇ ಉಳಿತಾನೆ. ಯಾವಾಗ ಆ ಮಗುವಿನ ರಿಪೋರ್ಟ್ ಕಾರ್ಡ್ ಅಥವಾ ಫೀಡ್ಬ್ಯಾಕ್ ಟೀಚರ್ಗಳಿಂದ ಪೇರೆಂಟ್ಸ್ಗಳಿಗೆ ಸಿಗತ್ತೋ ಆಗ ತಂದೆ ತಾಯಿಗಳಿಗೆ ತಲೆ ಕೆಡಿಸ್ಕೋಬೇಕು ಅಂತ ಅನ್ಸೋಕೆ ಶುರುವಾಗತ್ತೆ. ಅಲ್ಲಿಯವರೆಗೂ ಮಗುವಿನ ಕಡೆ ಗಮನ ಕೂಡ ಹರಿಸಿರೋದಿಲ್ಲ ಅವರು. ನನ್ನ ಮಗ ಏನು ಮಾಡ್ತಿದ್ದಾನೆ ಅಥವಾ ನನ್ನ ಮಗಳು ಏನು ಮಾಡ್ತಿದ್ದಾಳೆ, ಅವಳು ಎಲ್ಲವನ್ನು ಕರೆಕ್ಟಾಗಿ ಕೇಳಿಸ್ಕೋತಿದ್ದಾಳ, ನಾವೆಲ್ಲ ಕರೆಕ್ಟಾಗಿ ಅವಳಿಗೆ ಹೇಳ್ಕೊಡ್ತಿದ್ದೀವ, ಇದು ಯಾವುದ್ರ ಬಗ್ಗೆನೂ ತಂದೆ ತಾಯಿಗಳಿಗೆ ಪರಿವೆನೇ ಇರೋದಿಲ್ಲ. ಆದರೆ ಯಾವಾಗ ಮೂರನೇ ವ್ಯಕ್ತಿ ಅಂದರೆ ಟೀಚರ್ ತಂದೆ ತಾಯಿನ ಕರೆದು ನಿಮ್ಮ ಮಗ ಅಥವಾ ಮಗಳು ಶಾಲೆಯಲ್ಲಿ ಮಂಕಾಗಿ ಕೂರ್ತಾಳೆ, ಬೇರೆ ಎಲ್ಲ ಮಕ್ಕಳ ಹಾಗೆ ಎಲ್ಲರ ಜೊತೆ ಬೆರೆಯೋದಿಲ್ಲ, ಮತ್ತು ಪಾಠ ಕೇಳುವಾಗ ಕೂಡ ಗಮನವಿಟ್ಟು ಕೇಳಿಸ್ಕೊಳ್ಳೋದಿಲ್ಲ ಅನ್ನೋ ಒಂದು ಕಂಪ್ಲೇಂಟನ್ನು ಹೇಳಿದಾಗ ತಂದೆ ತಾಯಿಗಳು ಭಯಭೀತರಾಗ್ತಾರೆ. ಆಗ ಮಗುವನ್ನು ಕರೆಸಿ ಅವನ ಅಥವಾ ಅವಳ ಸಮಸ್ಯೆಯನ್ನು ಕೇಳೋದಕ್ಕೆ ಶುರು ಮಾಡ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ಈ ಒಂದು ನೇಚರ್ ಏನಿರುತ್ತೆ, ಸಂಕೋಚದ ಸ್ವಭಾವ, ಭಯ ಸ್ವಭಾವ, ಇದೆಲ್ಲ ಆ ಮಗುವಿನ ಮನಸ್ಸಿನಲ್ಲಿ ಬೇರೂರು ಬಿಟ್ಟಿರತ್ತೆ. ಹಾಗಾಗಿ ಅವನಿಗಾಗ್ತಿರೋ ತೊಂದರೆಯನ್ನು ಭಾಷೆಯ ಮುಖಾಂತರ, ಅಂದರೆ ಥ್ರೂ ವರ್ಡ್ಸ್ ಅಥವಾ ಸೆಂಟೆನ್ಸಸ್ ತಮ್ಮ ತಂದೆ ತಾಯಿಗಳಿಗೆ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇರಲ್ಲ. ಇದಕ್ಕೆ ಇನ್ನೊಂದು ಕಾರಣ, ಅವರ ಕಾನ್ಷಿಯಸ್ ಮೈಂಡ್ ಏನಿರುತ್ತೆ ಅದು ಪ್ರಾಪರಾಗಿ ಡೆವಲಪ್ ಆಗಿರೋದಿಲ್ಲ. ಯಾಕೆ ಅಂದರೆ ಇವರು ಹೆಚ್ಚು ಹೆಚ್ಚು ವಿಷಯಗಳನ್ನು ಕಲಿಯೋದ್ರಲ್ಲಿ ಆಸಕ್ತಿನೇ ವಹಿಸಿರೋದಿಲ್ಲ. ಹಾಗಾಗಿ ಕಾನ್ಷಿಯಸ್ ಮೈಂಡ್ನ ಡೆವಲಪ್ಮೆಂಟ್ ಕೂಡ ತುಂಬ ಸ್ಲೋ ಇರುತ್ತೆ ಇಂಥ ಮಕ್ಕಳಲ್ಲಿ. ಈಗ ತಂದೆ ತಾಯಿಗಳು ಮಗುವನ್ನು ಅದರಿಂದ ಹೊರಗೆ ತರೋದಕ್ಕೆ ಅವರಿಗೆ ಹೊಸ ಹೊಸ ಆಟದ ಸಾಮಾನುಗಳಿರ್ಬೋದು, ಹೊರಗಡೆ ಕರ್ಕೊಂಡು ಹೋಗೋದಿರ್ಬೋದು, ಬೇರೆ ಬೇರೆ ರೀತಿಯಿಂದ ಮಗುವನ್ನು ಅದರಿಂದ ಹೊರಗೆ ತರೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಒಂದು ನೀವು ತುಂಬ ಸೂಕ್ಷ್ಮವಾಗಿ ಗಮನಿಸ್ಬೇಕೇನು ಅಂದರೆ, ಒಂದು ಸಾರಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ರಿಜಿಸ್ಟರ್ ಆಗೋದ್ರೆ ಅದನ್ನು ಅಳಿಸೋದೇ ಆಗಲಿ ಅಥವಾ ರೀ ಇಂಪ್ರಿಂಟ್ ಮಾಡೋದೇ ಆಗಲಿ ತುಂಬ ಕಷ್ಟ. ಅದನ್ನು ಮಾಡಬೇಕು ಅಂದರೆ ಫಸ್ಟು ನಾವು ಹಳೆಯ ಕಹಿ ಎಮೋಷನ್ಸ್ಗಳನ್ನು ಹೊರಗಾಕಿ ಆ ಜಾಗದಲ್ಲಿ ಒಳ್ಳೆಯ ಆಲೋಚನೆಗಳನ್ನು ತುಂಬ್ತಾ ಬರಬೇಕು. ಆದರೆ ಮಗುವಿಗೆ ತನಗೇನಾಗ್ತಾ ಇದೆ ಅನ್ನೋದನ್ನೇ ಹೇಳ್ಕೊಳ್ಳೋಕ್ಕೆ ಆಗದೇ ಇರೋ ಸ್ಥಿತಿಯಲ್ಲಿ ಮಗು ಇದ್ದಾಗ ಹೇಗೆ ನೀವು ಅವನಿಗೇನಾಗ್ತಾ ಇದೆ ಅನ್ನೋದನ್ನು ಹೊರಗಾಕೋದಕ್ಕೆ ಸಾಧ್ಯ? ಅದಕ್ಕೆ ತುಂಬ ಬೇರೆ ಬೇರೆ ವಿಧಾನಗಳಿದ್ದಾವೆ. ಅದರಲ್ಲಿ ಒಂದು ವಿಧಾನ ಮತ್ತು ಅತಿ ಸುಲಭವಾದ ವಿಧಾನವನ್ನು ನಾನಿವತ್ತು ತಿಳಿಸ್ಕೊಡ್ತೀನಿ. ಈ ಹಿಡನ್ ಎಮೋಷನ್ಸ್ ಅಥವಾ ಸಪ್ರೆಸ್ಡ್ ಎಮೋಷನ್ಸ್, ನಮ್ಮ ಮನಸ್ಸಿನಲ್ಲಿ ಆಗ್ತಾ ಇರುವಂಥ ಗೊಂದಲಗಳನ್ನು ಯಾರ ಹತ್ರನೂ ನಾವು ಹಂಚ್ಕೊಳ್ಳೋದಕ್ಕೆ ಆಗದೇ ಇರೋ ಪರಿಸ್ಥಿತಿಯಲ್ಲಿ ನಮಗೆ ತುಂಬ ಒಳ್ಳೆಯ ಸಹಾಯಕಾರಿಯಾಗಿ ಕಾಣಿಸುವಂಥ ಒಂದು ಮೆಥಡ್ ಅಂತಂದರೆ ಕಲರಿಂಗ್ ಮೆಥಡ್ ಅಥವಾ ಕಲರ್ ಹೀಲಿಂಗ್. ಹೌದು, ಮಕ್ಕಳಿಗೆ ಒಂದು ಶೇಪ್ಗಳನ್ನಾಗಲಿ ಅಥವಾ ಒಂದು ಪಿಕ್ಚರನ್ನು ಕೊಟ್ಟು ಕಲರ್ ಮಾಡೋದಕ್ಕೆ ಬಿಡೋದು. ಯಾವಾಗ ಮಕ್ಕಳು ಬಣ್ಣಗಳನ್ನು ನೋಡ್ತಾ ಕಲರಿಂಗ್ ಮಾಡ್ತಾ ಹೋಗ್ತಾರೆ, ಆಗ ಅವರ ಮನಸ್ಸಿನಲ್ಲಿ ಇರುವಂತಹ ಸಪ್ರೆಸ್ಡ್ ಎಮೋಷನ್ಸ್, ಹಿಡನ್ ಎಮೋಷನ್ಸ್, ಹೇಳ್ಕೊಳ್ಳೋಕ್ಕೆ ಆಗದೇ ಇರುವಂತಹ ಭಯ, ಸಂಕೋಚ ಎಲ್ಲವೂ ಬಣ್ಣಗಳ ಮುಖಾಂತರ ಹೊರಗೆ ಬರುತ್ತೆ. ಹೇಗೆ ಬಣ್ಣಗಳು ನಮ್ಮ ಎಮೋಷನ್ಸ್ನ ಹೊರಗಾಕೋದಕ್ಕೆ ಸಹಾಯ ಮಾಡುತ್ತೆ, ಇದನ್ನು ಈಗ ನೋಡೋಣ. ನೀವು ನಿಮ್ಮ ಪರದೆಯ ಮೇಲೆ ಒಂದು ಡಯಾಗ್ರಾಮ್ನ ನೋಡ್ತಾ ಇದ್ದೀರಾ. ಇದನ್ನಲ್ಲಿ ಬಣ್ಣಗಳ ಒಂದು ಸ್ಪೆಕ್ಟ್ರಮ್ ಕಾಣಿಸ್ತಾ ಇದೆ. ಇದನ್ನು ನಾವು ವಿಸಿಬಲ್ ಸ್ಪೆಕ್ಟ್ರಮ್ ಅಂತ ಕರಿತೀರಿ. ಅಂದರೆ ಬಣ್ಣ ಕೂಡ ಒಂದು ರೀತಿಯಾದ ಬೆಳಕು. ಪ್ರತಿಯೊಂದು ಬೆಳಕು ಅದರದೇ ಆದ ಒಂದು ನಿರ್ದಿಷ್ಟ ಫ್ರೀಕ್ವೆನ್ಸಿಯಲ್ಲಿ ಚಲಿಸುತ್ತೆ. ಹಾಗೇನೆ ಕೆಂಪು ಬಣ್ಣಕ್ಕೆ ಒಂದು ಫ್ರೀಕ್ವೆನ್ಸಿ ಇದ್ದರೆ ನೀಲಿ ಬಣ್ಣಕ್ಕೆ ಮತ್ತೊಂದು ಫ್ರೀಕ್ವೆನ್ಸಿ ಇರುತ್ತೆ. ಈ ಫ್ರೀಕ್ವೆನ್ಸಿಯ ಆಧಾರದ ಮೇಲೇ ಅದರ ಬಣ್ಣವನ್ನು ನಾವು ಗುರುತಿಸ್ಬೋದು. ಹಾಗಿದ್ರೆ ಈ ಬಣ್ಣಗಳು ಹೇಗೆ ನಮ್ಮ ಮೆದುಳಿನ ಮೇಲೆ ಕೆಲಸ ಮಾಡತ್ತೆ? ಈಗ ನೀವು ನೋಡ್ತಾ ಇರುವಂಥ ಚಿತ್ರ ನಮ್ಮ ಕಣ್ಣಿನ ಚಿತ್ರ. ಯಾವಾಗ ಬೆಳಕು ಅಂದರೆ ಒಂದು ಬಣ್ಣದ ಬೆಳಕು ನಮ್ಮ ಕಣ್ಣಿನ ಮೇಲೆ ಬೀಳತ್ತೋ ಆ ಬೆಳಕು ನಮ್ಮ ಕಣ್ಣಿನ ಹಿಂದಿನ ಪದರ ರೆಟಿನಾದ ಕಡೆಗೆ ಸಾಗಿ ಬರುತ್ತೆ. ಇಲ್ಲಿ ಆ ಹಿಂದಿನ ಪದರ ಏನಿದೆ ರೆಟಿನಾ, ಅಲ್ಲಿ ಈ ಫ್ರೀಕ್ವೆನ್ಸಿಯಿಂದ ಬಂದಿರುವಂತಹ ಬೆಳಕು ಎಲೆಕ್ಟ್ರಿಕಲ್ ಇಂಪಲ್ಸಸ್ ಆಗಿ ಕನ್ವರ್ಟ್ ಆಗತ್ತೆ. ಯಾವಾಗ ಅದು ಎಲೆಕ್ಟ್ರಿಕಲ್ ಇಂಪಲ್ಸಸ್ ಆಗಿ ಕನ್ವರ್ಟ್ ಆಗತ್ತೋ ನಮ್ಮ ಪಿಟ್ಯೂಟರಿ ಗ್ಲ್ಯಾಂಡ್ನ ಮೂಲಕ ಅದು ನಮ್ಮ ಬ್ರೈನ್ಗೆ ಸಿಗ್ನಲ್ಸನ್ನು ಕಳಿಸುತ್ತೆ. ಹಾಗಾಗಿ ಆ ಫ್ರೀಕ್ವೆನ್ಸಿ ಆಧಾರದ ಮೇಲೆ ಮಗುವಿನಲ್ಲಿ ಒಂದು ಭಾವನೆ ಉಂಟಾಗತ್ತೆ. ಬರೀ ಮಗುವಿನ ಮೇಲೆ ಅಲ್ಲ, ಎಲ್ಲರ ಮೇಲೇನು. ಉದಾಹರಣೆಗೆ ಕೆಂಪು ಬಣ್ಣ. ತುಂಬ ಜನಕ್ಕೆ ಕೆಂಪು ಬಣ್ಣವನ್ನು ನೋಡಿದ್ರೆ ಡೇಂಜರ್ ಅನ್ನೋದು ನೆನಪಾಗತ್ತೆ. ಯಾಕೆ ಅಂದರೆ ಅದು ಒಂದು ರೀತಿಯಾದ ಭಯದ ಭಾವನೆಯನ್ನು ಮನಸ್ಸಿನಲ್ಲಿ ಹುಟ್ಟಾಕತ್ತೆ. ಹೇಗೆ ಈ ಭಾವನೆ ಹುಟ್ಟತ್ತೆ? ಅದಕ್ಕೆ ಕಾರಣ ಬಂದ್ಬಿಟ್ಟು ಈ ಎಲೆಕ್ಟ್ರಿಕಲ್ ಇಂಪಲ್ಸಸ್ಗಳೇ. ಯಾವಾಗ ಅದು ಫ್ರೀಕ್ವೆನ್ಸಿಯ ಮೇಲೆ ಎಲೆಕ್ಟ್ರಿಕಲ್ ಇಂಪಲ್ಸ್ ಆಗಿ ಕನ್ವರ್ಟ್ ಆಗುತ್ತೋ ಆ ಎಲೆಕ್ಟ್ರಿಕಲ್ ಇಂಪಲ್ಸಸ್ ಸಿಗ್ನಲ್ಸ್ ಆಗಿ ಕನ್ವರ್ಟ್ ಆಗಿ ಮೆದುಳಿಗೆ ಸಂದೇಶ ಕಳಿಸುತ್ತೆ. ಮೆದುಳಿಗೆ ಸಂದೇಶ ಹೋದ ತಕ್ಷಣ ಆ ಸಿಗ್ನಲ್ನ ಆಧಾರದ ಮೇಲೆ ನಿಮ್ಮಲ್ಲಿ ಭಯ ಅಥವಾ ಕೆಲವರಿಗೆ ಕೆಂಪು ಬಣ್ಣ ನೋಡಿದರೆ ಪ್ರೀತಿ ಅಂತ ಕೂಡ ಭಾವನೆ ಉಂಟಾಗತ್ತೆ. ಹಾಗಾಗಿ ಅವರ ಒಂದು ಸಿಗ್ನಲ್ ಫ್ರೀಕ್ವೆನ್ಸಿ ಬ್ರೈನ್ನ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಇರುವಂತಹ ಭಾವನೆಗಳ ಮೇಲೆ ಆ ಒಂದು ಎಮೋಷನ್ನ ಅದು ಮೈಂಡ್ನಲ್ಲಿ ಇಂಜೆಕ್ಟ್ ಮಾಡುತ್ತೆ. ಇದೇ ಒಂದು ಲಾಜಿಕ್ ಮೇಲೆ ಮಕ್ಕಳು ಯಾವಾಗ ಬಣ್ಣಗಳನ್ನು ಕಲರ್ ಮಾಡೋಕ್ಕೆ ಶುರು ಮಾಡ್ತಾರೋ ಆಗ ಅವರಿಗೆ ಗೊತ್ತಾಗದ ಹಾಗೆ ಅವರು ಏನಾದರೂ ಹೇಳ್ಕೋಬೇಕು ಅಂತ ಇದ್ದು ಅದಕ್ಕೆ ಅವರಿಗೆ ಪದಗಳು ಸಿಗದೇ ಇದ್ದಾಗ ಅದು ಎಲ್ಲವೂ ಈ ಬಣ್ಣಗಳ ಮುಖಾಂತರ ಹೊರಬರುತ್ತೆ. ಇದನ್ನು ನೀವು ಮಕ್ಕಳಿಗೆ ಒಂದು ತಿಂಗಳ ಮಟ್ಟಿಗೆ ಅಭ್ಯಾಸ ಮಾಡಿಸಿ, ನೀವು ನೋಡಿ ಮಕ್ಕಳ ವರ್ತನೆಯಲ್ಲೇ ನಿಮಗೆ ಬದಲಾವಣೆ ಖಂಡಿತವಾಗ್ಲೂ ಕಾಣಿಸೇ ಕಾಣಿಸುತ್ತೆ.